ಸೊ ವೀಕ್ಷಕರೇ, ಇವಾಗ ಒಂದು ಟ್ರಯಲ್ಗೋಸ್ಕರ ನಾವೇನು ಕಿತ್ಕೊಂಡ್ಬಂದಿದ್ದೀವಿ, ನೋಡೋಣ ಯಾವ ಥರ ಒಂದು ಎಷ್ಟು kg ಬರ್ಬೋದು ಅಂದಾಜು ಅಂತ. ಇವಾಗ ಒಂದಡಿ ಒಂದಡಿಗೆ ಬೆಳೆದಿದ್ದನ್ನು ನಾವು ಅಂದಾಜು ಕಿತ್ಕೊಂಡ್ಬಂದಿದ್ದೀವಿ. ಸೊ ಇಲ್ಲಿ ವೇಯಿಂಗ್ ಸ್ಕೇಲ್ ಇದೆ, ವೇಯಿಂಗ್ ಸ್ಕೇಲ್ ಮೇಲೆ ಇಟ್ಟು ನೋಡೋಣ ಎಷ್ಟು ಗ್ರಾಮ್ ಬರುತ್ತೆ ಅಂತ. 0 ಇದೆ. ಇಡೀ ಯೋಗೇಶ್ ಅವರೇ, ಇನ್ನೂ ಫೋಲ್ಡ್ ಮಾಡಬೇಕಾ? ವಾರೇ ವಾರೇ ವಾ, 750 ಗ್ರಾಮ್ ಇದೆ ಹೆಚ್ಚು ಕಮ್ಮಿ.
750
ಇನ್ನೊಂದು ನೋಡಿ ಸರ್.
ಕಡಿಮೆ ಬರೋದು.
ಸೊ ಎರಡು ಥರ ಕಿತ್ಕೊಂಡ್ಬಂದಿದ್ರಿ, ಒಂದಡಿಗೆ ಒಂದಡಿಗೆ ಅದೊಂದು ಇದೊಂದು.
ಕಿತ್ಕಣ ತೆಗೆದು
ಅದು ಸ್ವಲ್ಪ ತೆಗೀರಿ ಇವ್ರೆ.
90
590, 590. ಸೊ ವೀಕ್ಷಕರೇ ನೋಡಿದ್ರಲ್ಲ, ನಾನು ಹೇಳ್ದಂಗೆ ಒಂದಡಿಲಿ ನಿಮಗೆ 500ರಿಂದ 700 ಬಂದರೆ ಎಷ್ಟು ಟನ್ ಆಯಿತು?
500ಲ್ಲ ಇದು 600 ಸ್ವಲ್ಪ.
ಹಾಂ, ಹೆಚ್ಚು ಕಮ್ಮಿ 600. ಸೊ ವೀಕ್ಷಕರೇ, ಅದಕ್ಕೆ ಹೇಳೋದು ಹಸಲೆ ಗೊಬ್ಬರ ಮಾಡಿ. ಟನ್ ಗಂಟ್ಲೆ ನೀವು ಗೊಬ್ಬರ ಸೇರಿಸ್ದಂಗೆ ಆಗುತ್ತೆ. ಪ್ಲಸ್ ಇದಂದರೆ ಹಸಿ ಇದೆ.
740 ಇರಬೇಕು.
ಸೊ ಹಸಿ ಇರೋದ್ರಿಂದ ನಿಮಗೆ ಸ್ವಲ್ಪ ಜಾಸ್ತಿ ವೆಯ್ಟ್ ಬರ್ಬೋದು. ಒಣಗಿದಾಗ ಹೆಚ್ಚು ಕಮ್ಮಿ ನನ್ನ ಪ್ರಕಾರ 300 ಗ್ರಾಮ್ ಬಂದ್ರೂ ನೀವು 30 ಟನ್ ಗೊಬ್ಬರ ಸೇರಿಸ್ದಂಗೆ ಆಯಿತು ಒಂದು ಎಕರೆಗೆ.
ಬಟ್ ಅದು ಒಣಗ್ದಾಗಲೂ ಮಾಯಿಶ್ಚರ್ ಎಳ್ಕೊಂಡಿರ್ತದೆ ಅದು.
ಸೊ ಹಾಗಾಗಿ ಎಲ್ಲರೂ ಹಸಲೆ ಗೊಬ್ಬರ ಮಾಡಿ. ಈ ಥರ ಡಿಫ್ರೆಂಟಾಗಿ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀರಿ ನಿಮಗೋಸ್ಕರ. Thank you very much. ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Foundation. ಇವತ್ತು ನೋಡಿ ವೀಕ್ಷಕರೇ, 45ರಿಂದ 50 ದಿನ ಆಗಿದೆ. ಸೊ ಯಾವಾಗಲೂ ಹೇಳ್ತಾ ಇರ್ತೀನಿ, ಎಲ್ಲರೂ ಫೇಲ್ಯೂರ್ ಆಗ್ತಾ ಇರೋದು ಒಂದೇ ಒಂದು ರೀಸನ್ನಿಂದ. ಇವತ್ತಿನ ದಿನ ಎಲ್ಲರೂ ಅರ್ಜೆನ್ಸಿ, ಸರ್ ಟೈಮಿಲ್ಲ ಅರ್ಜೆಂಟಾಗಿ ಬಾಳೆ ಹಾಕಬೇಕು, ಟೈಮಿಲ್ಲ ಅರ್ಜೆಂಟಾಗಿ ಮಾಡಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅರ್ಥ ಮಾಡ್ಕೊಳ್ಳಿ. ನಾವು 1 ರೂಪಾಯಿ ಏನು ಇನ್ವೆಸ್ಟ್ ಮಾಡ್ತಾಯಿದ್ದೀರಿ, ನಾವು ರೈತರು ಯಾವಾಗಲೂ ಬಿಸ್ನೆಸ್ ಮ್ಯಾನ್ ಥರ ಯೋಚಿಸ್ಬೇಕು. ನಾವು ರೈತರು ರೈತರಾಗಿರೋದನ್ನು ಬಿಡಬೇಕು. ಎಲ್ಲರೂ ಹೇಳ್ತಾರೆ ರೈತರು ಅಂದರೆ ಅನ್ಎಜುಕೇಟೆಡ್ಡು, ರೈತರಂದರೆ ಬುದ್ಧಿ ಇಲ್ಲ ಅಂತ ಅಂದ್ಕೊಂಡಿದ್ದಾರೆ ಎಲ್ಲರೂ. ನಾನು ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೀನಿ ವೀಕ್ಷಕರೇ, ರೈತರೇ ದಯವಿಟ್ಟು ಅರ್ಜೆಂಟ್ ಮಾಡಬೇಡಿ. ಯಾವುದೇ ಕಾರಣಕ್ಕೂ ಟೈಮ್ ತಗೊಳ್ಳಿ. 45 ದಿನದಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ. ನಾವಿಲ್ಲಿ ಸೆಣಬು ಮತ್ತು ಡಯಂಚ ಹಾಕಿದ್ವಿ. ಇಂಪಾರ್ಟೆನ್ಸ್ ಆಫ್ ಗ್ರೀನ್ ಮೆನ್ಯೂರ್ ಅಂತ ಏನು ಅಂತ ನಾನು ಹೇಳ್ತೀನಿ ಇವತ್ತು. ನೋಡಿ, ಹಸಳೆ ಗೊಬ್ಬರ ಎಷ್ಟು ಇಂಪಾರ್ಟೆಂಟ್ ಅಂದರೆ ವೀಕ್ಷಕರೇ, ನಿಮ್ಮ ಭೂಮಿ ಸ್ಥಿತಿ ಎಷ್ಟೇ ಹಾಳಾಗಿರಲಿ, ನಿಮ್ಮ ಭೂಮಿ ಟ್ರ್ಯಾಕ್ಟ್ರ್ ಓಡಾಡಿ ಓಡಾಡಿ ನಿಮಗೆ ಭೂಮಿ ಹಾಳಾಗಿರುತ್ತೆ. ನೀವು ಹಸಳೆ ಗೊಬ್ಬರ ಹಾಕಿ ಅಂದರೆ ಟೈಮ್ ಇಲ್ಲ ಅಂತ ಅಂತೀರಾ. ನಾನಿವತ್ತು ನಿಮಗೆ ಹೇಳ್ತೀನಿ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಂತ. ಇವತ್ತು 45 ದಿನದಿಂದ 50 ದಿನ ಆಗಿದೆ ನಮ್ಮದು. ಮಳೆ ಇದ್ದಿದ್ದರಿಂದ ನಾವು ರೋಟೋವೇಟ್ರ್ ಮಾಡೋಕ್ಕಾಗಿಲ್ಲ, ಇವತ್ತು ರೋಟೋವೇಟ್ರ್ ಮಾಡ್ತಾಯಿದ್ದೀವಿ ಕಂಟಿನ್ಯೂಸ್ ಆಗಿ. ಸೊ 45 ದಿನದ ಹಿಂದೆ ನೀವು ಈ ವಿಡಿಯೋ ನೋಡಿ, ಇಲ್ಲಿ ಕ್ಲಿಕ್ ಮಾಡಿ, ಒಂದು ಲಾಸ್ಟಲ್ಲಿ ಒಂದು ಕಾರ್ನರಲ್ಲಿ ಒಂದು ವಿಡಿಯೋ ಬರುತ್ತೆ. ಸೊ 45 ದಿನ ಹಿಂದೆ ನಾವು ಏನು ಮಾಡಿದ್ರಿ ಅಂತ ವಿಡಿಯೋಲಿ ನೋಡಿ. ಪ್ರತಿ ಎಕರೆಗೆ 25 kg ಎರಡು ಸೇರಿ, ಯಾವುದು ಸೆಣಬು ಮತ್ತು ಡಯಂಚ.
ಡಯಂಚ ಸಿಗಲಿಲ್ಲ ಅಂದರೆ ಬರೇ ಸೆಣಬು ಹಾಕಿ, ಬರೇ ಸೆಣಬು ಸಿಗಲಿಲ್ಲ ಅಂದರೆ ಬರೇ ಡಯಂಚ ಹಾಕಿ. ಒಟ್ಟಿನಲ್ಲಿ 25 kg ಹಾಕಬೇಕು. ಏನಕ್ಕೆ ಅಂದರೆ 30 ಟನ್ ಗೊಬ್ಬರ ಸೇರಿಸ್ದಂಗೆ ಆಗುತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, 30 ಟನ್ ನೈಟ್ರೋಜನ್ ಫಿಕ್ಸೇಷನ್ ಮಾಡುತ್ತೆ ವೀಕ್ಷಕರೇ. ನೀವೆಲ್ಲಿ ಸಿಗುತ್ತೆ ಅಂದ್ಕೊಂಡಿದ್ದೀರಾ ನೈಟ್ರೋಜನ್ನು? ಅಂಗಡಿಯಿಂದ ತೊಗೊಂಬರ್ಬೇಕು. NPK, N ಅಂದರೆ ನೈಟ್ರೋಜನ್, ಅಂಗಡಿಯಿಂದ ತರಬೇಕಾಗಿಲ್ಲ. ನಮ್ಮ ಗಾಳೀಲಿ ಇರೋ ಅಂಥ ನೈಟ್ರೋಜನ್ನ ಈ ಲೆಗ್ಯುಮಿನಸ್ ಪ್ಲ್ಯಾಂಟ್ಸು ನಿಮಗೆ ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ. ಅದು ಯಾವ ಥರ ಅಂತ ಇವಾಗ ಹೇಳ್ತೀನಿ ನಿಮಗೆ. ಸೊ ಈ 30 ಟನ್ ಗೊಬ್ಬರ ನೈಟ್ರೋಜನ್ ಫಿಕ್ಸ್ ಮಾಡೋದಲ್ಲದೆ ಈ ನಮ್ಮ ಹಸಿರು, ಏನು ಈ ಹಸಿರು ಇದು ನೋಡಿ, ಡಯಂಚ ಇದು ನೋಡ್ಬೋದು ನೀವು ಕ್ಲೋಸಪ್ಪಲ್ಲಿ. ಸೊ ಈ ಏನು ಹಸಿರು ಇದೆ ನಿಮಗೆ, ಇದು ಭೂಮಿಗೆ ಸೇರಿಕೊಂಡಾಗ ಅದನ್ನು ಗೊಬ್ಬರ ಆಗುತ್ತೆ. ಸೊ ಈ ಹಸಿರು ಗೊಬ್ಬರ ಅಂದರೆ ಇದು ಗೊಬ್ಬರದ ಗಿಡ ಅಂತಲೇ ಕರೆಯೋದು. ಡಯಂಚ ಆಗಲಿ ಸೆಣಬಾಗಲಿ ಮ್ಯಾಕ್ಸಿಮಮ್ ನಿಮಗೆ ನೈಟ್ರೋಜನ್ ಫಿಕ್ಸ್ ಮಾಡೋಂಥ ಲೆಗ್ಯುಮಿನಸ್ ಪ್ಲ್ಯಾಂಟ್ ಅಂದರೆ ದ್ವಿದಳ ಧಾನ್ಯ. ಎಲ್ಲ ದ್ವಿದಳ ಧಾನ್ಯನೂ ಸಿಗುತ್ತೆ. ಸೊ ನಾನು ತುಂಬ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಸರ್, ಹುರುಳಿ ಹಾಕ್ಬೋದಾ, ನಾವು ಅವರೇ ಹಾಕಿದ್ರಿ, ಆಳು ಮುಳು ಏನೇ ಹಾಕಿರಿ, ದಯವಿಟ್ಟು ಇದು ಒಂದು ಸತಿ 45 ದಿನಕ್ಕೆ ಪದೇ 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 ನಂಗೆ ತುಂಬ ಕಾಲ್ಸ್ ಬರುತ್ತೆ. ಅದೇ ಹೇಳಿ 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 ನನಗೂ ಬೇಜಾರಾಗಿದೆ. ಅರ್ಥ ಮಾಡ್ಕೊಳ್ಳಿ, ನೀವೇನೇ ಪ್ರೀವಿಯಸ್ಲಿ ಏನೇ ಮಾಡಿರಿ, ದಯವಿಟ್ಟು 45 ದಿನ ನೀವು ಕೊಡಲೇಬೇಕು ರೆಸ್ಟು ನಿಮ್ಮ ಭೂಮಿಗೆ. ಡಯಂಚ ಮತ್ತು ಸೆಣಬು ಹಾಕಿದ ತಕ್ಷಣ ನಿಮ್ಮ ಭೂಮಿ ಲೂಸ್ ಆಗುತ್ತೆ, ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ. ಇದನ್ನು ನಾವು ರೋಟೋವೇಟ್ರ್ ಹೊಡೆದಾಗ ಈ ಗೊಬ್ಬರದ ಅಂಶ ಇದೇನಿದೆ, ಈ ಹಸಿರು ನಾವು ರೋಟೋವೇಟ್ರ್ ಮಾಡಿ ಮಣ್ಣಿನ ಜೊತೆ ಮಿಕ್ಸ್ ಆದಾಗ ಇದೆಲ್ಲ ನಿಮಗೆ ಆಟೋಮೆಟಿಕ್ಕಾಗಿ ಕಾಂಪೋಸ್ಟ್ ಆಗುತ್ತೆ. ಅದನ್ನು ನಿಮಗೆ 20 ಟನ್ ಗೊಬ್ಬರ ಸಿಗ್ದಂಗೆ ಆಗುತ್ತೆ. ಇವಾಗ ಒಂದು ಕಟ್ಟು ಕರ್ಬೇವಿನ ಸೊಪ್ಪು ತೊಗೊಂಡ್ರೆ ನಿಮ್ಗೆ ಎಷ್ಟಿರುತ್ತೆ? 200 ಗ್ರಾಮ್ ಇರುತ್ತೆ. ಇವಾಗ ಯೋಚಿಸಿ ನೀವು ನೋಡಿ, ಈ ಕಡೆ ತೋರಿಸ್ಬೋದು, ನನಗಿಂತ ಎತ್ತರ ಆಗಿದೆ. ಇವಾಗ 50 ದಿನ ಆಯಿತು, ಫ್ಲವರಿಂಗ್ ಆಗಿದೆ, ಒಂದೊಂದು ಕಾಯಿ ಆಗಿದೆ. ಬಟ್ 45 to 55 days ಒಳಗಡೆ ಮಳೆ ಮೇಲೆ ಡಿಪೆಂಡು. ನೋಡಿ, ನಾನು 5'7", ಇದು 6 ಅಡಿ ಇದೆ. ಸೊ ಎತ್ತರ 6 ಅಡಿ ಇದೆ. ಸೊ ಹಾಗಾಗಿ ನೋಡ್ಬೋದು ನೀವು, 6 ಅಡಿ ಎತ್ತರ ಬಂದರೆ ನಿಮಗೆ ಎಷ್ಟು ವೆಯ್ಟ್ ಬರ್ಬೋದು. ಸೊ ನೀವೇ ಲೆಕ್ಕ ಹಾಕೊಳ್ಳಿ. ಇಷ್ಟುದ್ದ ಕೊತ್ತಂಬರಿ ಸೊಪ್ಪೆ 200 ಗ್ರಾಮ್ ಇದ್ದಾಗ ನೀವು ಇಷ್ಟು ಒಂದು ನೀವು ನೋಡ್ಬೋದು, ಒಳಗಡೆ ಇಡೋಕ್ಕೆ ಹೆಜ್ಜೆ ಇಡೋಕ್ಕೆ ಜಾಗ ಇಲ್ಲ, ಅಷ್ಟು ಗೊಬ್ಬರ, ಹಸಿರು ಗೊಬ್ಬರ ನಾವು ಭೂಮಿಗೆ ಸೇರಿಸ್ತಾ ಇದ್ದೀವಿ. ಸೊ ಭೂಮಿಗೆ ನಿಮಗೆ ಎಷ್ಟು ಟನ್ ಗೊಬ್ಬರ ಸೇರಿಸ್ದಂಗೆ ಆಯಿತು ಸರ್? ದನದ ಗೊಬ್ಬರ 30 ಟನ್ ಹಾಕೋಕ್ಕಾಗುತ್ತಾ? 1 ಲಕ್ಷ ರೂಪಾಯಿ ಖರ್ಚಾಗುತ್ತೆ ನಿಮಗೆ. ನೀವು ಬರೇ 3,000 ರಿಂದ 5,000 ರೂಪಾಯಲ್ಲಿ ನಿಮಗೆ 1 ಎಕರೆ ಸೂಪರಾಗಿ ಭೂಮಿ ಚೆನ್ನಾಗಾಗುತ್ತೆ. ನೋಡ್ಬೋದು ನೀವು. ಆಹಾ ಹಾ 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 ನೋಡಿ ವೀಕ್ಷಕರೇ, ಇದನ್ನೇ ಹೇಳೋದು ನೋಡಿ, ಇದೆಲ್ಲ ರೂಟ್ ನಾಡ್ಯೂಲ್ಸು.
ಸೊ ಏನಾಗುತ್ತೆ ಅಂದರೆ ಈ ದ್ವಿದಳ ಧಾನ್ಯ ಏನಿದೆ ಇದರಲ್ಲಿ ನಿಮಗೆ ರೂಟ್ ನಾಡ್ಯೂಲ್ಸ್ ಬರುತ್ತೆ. ಸೊ ಮ್ಯಾಕ್ಸಿಮಮ್ಮು ಸೆಣಬು ಮತ್ತು ಡಯಾಂಚಲ್ಲಿ ಈ ಥರ ಇರುತ್ತೆ. ಸೊ ಅದು ನಿಮಗೆ ಕ್ಲೋಸಪ್ಪಲ್ಲಿ ಶಾರ್ಟ್ ಹಾಕ್ತೀನಿ. ಸೊ ಇಲ್ಲಿ ಏನು ನೋಡಿದ್ರಿ ಎಷ್ಟು ಚೆನ್ನಾಗಿ ಬಂದಿದೆ ರೂಟ್ ನಾಡ್ಯೂಲ್ಸು ವೀಕ್ಷಕರೇ. ಇವಾಗ ಹೇಳ್ತೀನಿ ಇದೇನು ಕೆಲಸ ಮಾಡುತ್ತೆ ಅಂತ. ಸೊ ಈ ರೂಟ್ ನಾಡ್ಯೂಲ್ಸಲ್ಲಿ ನಮಗೆ ರೈಸೋಬಿಯಮ್ ಅನ್ನೋಂಥ ಒಂದು ಬ್ಯಾಕ್ಟೀರಿಯಾ ಸಿಂಬಯೋಟಿಕ್ ಸಿಸ್ಟಮಲ್ಲಿ ನಿಮಗೆ ಗಾಳಿಲಿರೋ ಅಂಥ ನೈಟ್ರೋಜನ್ನ ತಗೊಂಡು ಭೂಮಿಗೆ ಅದು ಸೇರ್ಸೋದೇ ಅದ್ರ ಕೆಲಸ. ಅದೊಂದು ನ್ಯಾಚುರಲ್ ಸಿಂಬಯೋಟಿಕ್ ಸಿಸ್ಟಮಲ್ಲಿ ರೈಸೋಬಿಯಮ್ ಅನ್ನೋ ಅಂಥ ಬ್ಯಾಕ್ಟೀರಿಯಾ ಅದು ನಿಮಗೆ ಗಾಳಿಲಿರೋ ಅಂತ, ಇನ್ನೊಂದ್ಸತಿ ಹೇಳ್ತೀನಿ ಕೇಳಿ, ರೈಸೋಬಿಯಮ್ ಅಂತ ಬ್ಯಾಕ್ಟೀರಿಯಾ ಗಾಳಿಲಿರೋ ಅಂತ ನೈಟ್ರೋಜನ್ನ ತಗೊಂಡು ಒಂದು ಸಿಂಬಯೋಟಿಕ್ ಸಿಸ್ಟಮ್ ನ್ಯಾಚುರಲ್ ಮೆಥಡಲ್ಲಿ ಅದು ಭೂಮಿಯೊಳಗಡೆ ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ. Nitrogen fixing bacteria rhizobium. So ಈ ಬ್ಯಾಕ್ಟೀರಿಯಾ ನಿಮಗೆ ಈ ನಾಡ್ಯೂಲ್ಸ್ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಫಾರ್ಮ್ ಆಗಿದೆ ನೋಡಿ. ನ್ಯಾಚುರಲ್ ಮೆಥಡ್. ಈ ಮೊದಲಿನ ನಮ್ಮ ಹಿರಿಯರೆಲ್ಲ ಇದೆಲ್ಲ ಮಾಡ್ತಾಯಿದ್ರು, ನಮಗೆ ಗೊತ್ತಿಲ್ಲ ಅಲ್ವಾ. ಸೊ ಈ ಹಿರಿಯರು ಇದೆಲ್ಲ ಅವರು ಮಾಡ್ತಾಯಿದ್ರು ನೋಡಿ. ಇದರಲ್ಲಿ ಜೀವಾಣುಗಳು ಕಣ್ಣಿಗೆ ಕಾಣದೇ ಇರೋಂಥ ಕೋಟ್ಯಾನ್ ಕೋಟಿ ಜೀವಾಣುಗಳು ನಿಮಗೆ ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ. ಸೊ ಈ ನೈಟ್ರೋಜನ್ನು ನಿಮಗೆ ಭೂಮಿಲಿ ಅವೈಲಬಲ್ ಫಾರ್ಮಲ್ಲಿ ಇರೋದ್ರಿಂದ ನೀವು ಏನೇ ಬೆಳೆ ಹಾಕಿದ್ರು ಇಮಿಡಿಯೇಟು ಅದಕ್ಕೆ ಅವೈಲಬಲ್ ಫಾರ್ಮಲ್ಲಿ ಇರೋದ್ರಿಂದ, ಅಂದರೆ ನಿಮಗೆ ಊಟ ರೆಡಿ ಮಾಡಿ ಬಾಯಿಗೆ ತುತ್ತಿಟ್ಟಂಗೆ ಲೆಕ್ಕ. ಸೊ ಈ ನೈಟ್ರೋಜನ್ನು ನಿಮಗೆ ಇಮಿಡಿಯೇಟಾಗಿ ಸಿಗುತ್ತೆ ಗಿಡಗಳಿಗೆ. ಪ್ಲಸ್ ಇದೆಲ್ಲ ನೀವು ಏನು ರೋಟೋವೇಟ್ ಹೊಡೆದಿರ್ತೀರ ಇದೆಲ್ಲ ಕಾಂಪೋಸ್ಟ್ ಆಗ್ತಾ ಇರುತ್ತೆ. ಎಲ್ಲ ಥರ ಮ್ಯಾಕ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ಸು ನಿಮಗೆ ಸಿಗುತ್ತೆ. ಯಾವಾಗ ನಿಮಗೆ ಇವಾಗ ನೋಡ್ಬೋದು ನೀವು ಎಲ್ಲ ಥರ ಡಿಸೀಸ್ ಬಂದಿರೋದು ಇದೆ, ಹುಳಗಳಿದೆ, ಸಾವಿರಾರು ಕೋಟಿ ಸಾವಿರಾರು ಕೋಟಿ ಹುಳಗಳು ಇಲ್ಲಿದೆ. ಏನಕ್ಕೆ ಅಂದರೆ that is life. ನಾವು ಕಣ್ಣಿಗೆ ಕಾಣೋ ಅಂಥ ಮೇಲ್ಗಡೆ ಇರೋ ಅಂಥ ಎಲ್ಲ ಥರ ಹುಳಗಳು, ಡಿಸೀಸಸ್ ಎಲ್ಲ ಬಂದಿರ್ಬೋದು. ನಾವೇನು ತಲೆ ಕೆಡ್ಸ್ಕೊಬೇಕಾಗಿಲ್ಲ, ನಾವೇನು ಸ್ಪ್ರೇ ಮಾಡಲ್ಲ. 45ರಿಂದ 50 ದಿನ ಹಿಂಗೆ ಬಿಡ್ತೀರಿ, ನ್ಯಾಚುರಲ್ಲಾಗಿ ಹೆಂಗೆ ಬರುತ್ತೋ ಹಂಗೆ ಬರುತ್ತೆ. ಸೊ ಇಲ್ಲಿ ಮೇಲ್ಗಡೆ ನಾವು ಹಸಿರೆಲೆ ಗೊಬ್ಬರ ಆಗ್ತಾ ಇರುತ್ತೆ, ಭೂಮಿ ಒಳಗಡೆ ನಿಮಗೆ ಒಂದು ಲೈಫ್ ಕ್ರಿಯೇಟ್ ಆಗ್ತಾ ಇರುತ್ತೆ ವೀಕ್ಷಕರೇ. ಎರೆಹುಳಗಳು ಬರುತ್ತೆ. ಯಾವಾಗ ನೀವು ಇದನ್ನು ಹಾಕ್ತೀರಾ ನಿಮಗೆ ಅಲ್ಲಿ ಒಂದು ಒಳ್ಳೆ ವಾತಾವರಣ ಸಿಗುತ್ತೆ. ನೀವು ಕೆಳಗಡೆ ತೋರಿಸ್ಬೋದು, ಒಂದು ಚೂರು ನಿಮಗೆ 1 ಇಂಚು ಗ್ಯಾಪ್ ಇಲ್ಲ ನೋಡಿ, ನೋಡ್ಬೋದು ನಿಮಗೆ ಎಷ್ಟು ಚೆನ್ನಾಗಿ ಎಲ್ಲ ಥರ ಕಳೆ ಇರ್ಬೋದು. ಮೇಯ್ನ್ ಚೆನ್ನಾಗಿರೋದು ಮೇಯ್ನ್ ಕ್ರಾಪ್ ನಮ್ಗೆ ಇವಾಗ ಹಾಕಿರೋದು ಸೆಣಬು ಮತ್ತು ಡಯಾಂಚ. ಅದ್ರ ಜೊತೆ ನಿಮಗೆ ಎಲ್ಲ ಥರ ಕಳೆಗಳು ಇರುತ್ತೆ, ಏನು ತೊಂದರೆ ಇಲ್ಲ, ನಿಮಗೆ ಎಲ್ಲನೂ ತುಂಬ ಚೆನ್ನಾಗಾಗುತ್ತೆ. ಇವಾಗ ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಬೇರುಗಳು ಬಿಟ್ಕೊಂಡಿದೆ ನೋಡಿ, ಎಷ್ಟು ಸಾಫ್ಟಾಗಿದೆ ನೋಡಿ, ಕೈಯಲ್ಲಿ ಹಂಗೆ ನೀಟಾಗಿ ಹೋಗ್ತಾ ಇದೆ. ಸೊ ಇದು ತುಂಬ ಇಂಪಾರ್ಟೆಂಟ್ ವೀಕ್ಷಕರೇ. ಮಣ್ಣು ಘಮ ಘಮ ಅಂತ ಇದೆ, ಒಳ್ಳೆ ಸ್ಮೆಲ್ಲಿದೆ. ಸೊ ಇದೆಲ್ಲ ನೋಡಿ ಬೇರುಗಳೆಲ್ಲ ಏನಿದ್ದಾವೆ ಎಲ್ಲ ಇಲ್ಲೇ ಕಳಿಯುತ್ತೆ. ಸೊ ಯಾವಾಗ ಎಲ್ಲ ಇಲ್ಲೇ ಕಳಿಯುತ್ತೆ ನಿಮಗೆ ಅಲ್ಲೇ ಒಳ್ಳೆ ಗೊಬ್ಬರ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ಬೋದು ತುಂಬ ಚೆನ್ನಾಗಿದೆ.
ಸೊ ಇದು ನಮ್ಮ ಉದ್ದೇಶ. ಸೊ 50 ದಿನ ತುಂಬ ಇಂಪಾರ್ಟೆಂಟು. ಆಮೇಲೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಟ್ರ್ಯಾಕ್ಟ್ರು ಏನಕ್ಕೆ ನಾವು ಪದೇ ಪದೇ ಟ್ರ್ಯಾಕ್ಟ್ರ್ ಹೋಗಬಾರ್ದು ಅಂತ. ಸೊ ಇವಾಗ ಅರ್ಜೆಂಟಿಗೆ ನಾವು ಸಣ್ಣ ಹಾಕೋವಾಗ ಒಂದು ಸತಿ ಟ್ರ್ಯಾಕ್ಟ್ರು ಫಸ್ಟ್ ಟೈಮ್ ಮಾತ್ರ ಮಾಡ್ಕೊಂಬಿಡೋದ, ಒಂದು 2-3 ಸತಿ ಟ್ರ್ಯಾಕ್ಟ್ರ್ ಯೂಸ್ ಮಾಡಬೇಕಾಗುತ್ತೆ. ಬಟ್ ವರ್ಷಕ್ಕೆ ಒಂದು 10 ಸತಿ ಟ್ರ್ಯಾಕ್ಟ್ರ್ ಯೂಸ್ ಮಾಡೋರ್ಗೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವಾಗ ಟನ್ ಗಂಟ್ಲೆ ನಮ್ಮ ಭೂಮಿ ಒಂದು ಅಡಿ ಒಂದು ಅಡಿಗೆ ಇಷ್ಟೇ ವೆಯ್ಟ್ ತೊಗೊಬೇಕು ಅಂತ ಇರುತ್ತೆ. ನಾವು ಅದ್ರ ಬದಲು ನಾವೇನು ಮಾಡ್ತೀರಿ, ಟನ್ ಗಂಟ್ಲೆ ಟ್ರ್ಯಾಕ್ಟ್ರುಗಳ್ನ ಓಡಿಸಿ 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 ನಿಮಗೆ ಸಾಯಿಲ್ ಕಾಂಪ್ಯಾಕ್ಷನ್ ಅಂತಾರೆ. ಸಾಯಿಲ್ ಕಾಂಪ್ಯಾಕ್ಷನ್ ಅಂದರೆ ಏನು, ಮಣ್ಣು ಒಂದಡಿ ಕೆಳಗಡೆ ಗಟ್ಟಿಯಾಗಿರುತ್ತೆ. ಸರ್ ಮೇಲ್ಗಡೆ ನೋಡಿ ಸರ್, ಮಳೆ ಬಂದಾಗ ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ಬೋದು ನಾನು. ಬಟ್ ಒಂದಡಿ ಕೆಳಗಡೆ ನಿಮಗೆ ಕಾಂಪ್ಯಾಕ್ಷನ್ ಲೇಯರ್ ಆಗುತ್ತೆ, ಕಲ್ಲಾದಂಗೆ ಆಗಿರುತ್ತೆ. ಇವಾಗ ನಾವು ನೆಡದಾರಿ ಅಂತಾರೆ, ನಾವು ಮನುಷ್ಯನೇ ಒಂದು ಕಾಡಲ್ಲಿ ನೆಡ್ದು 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 ಅಲ್ಲಿ ಏನು ಬೆಳೆಯೋದೇ ಇಲ್ಲ, ಮಣ್ಣು ಗಟ್ಟಿ ಆಗ್ಬಿಟ್ಟಿರುತ್ತೆ ಹಿಂಗೆ ಉದ್ದಕ್ಕೂ. ನಾವೇನು ಹಿಂಗೆ ರೂಟ್ ನಡೆದಿರ್ತೀರಿ, ನೆಡದಾರಿ ಅಂತಾರೆ. ಸೊ ಆ ನೆಡದಾರಿಯಲ್ಲಿ ಗಟ್ಟಿ ಏನಕ್ಕಾಗಿರುತ್ತೆ ಅಂದರೆ ನೆಡ್ದು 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 ಕಾಂಪ್ಯಾಕ್ಷನ್ ಆಗ್ಬಿಟ್ಟಿರುತ್ತೆ ಸಾಯಿಲ್. ಸೊ ಅದೇ ಥರ ನಾವೇನು ಮಾಡ್ತಾಯಿದ್ದೀರಿ, ಟ್ರ್ಯಾಕ್ಟ್ರ್ ತೊಗೊಂಬಂದು ಉಳುಮೆ ಮಾಡಿ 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 ಆ ಕೂಪರ್ ಹೊಡಿತೀರಾ, ಅದು ಏನು ಹೇಳೋದ ನಾವು, 1.5 ಅಡಿ 2 ಅಡಿ ಅದು ಮಣ್ಣು ತೆಗ್ದು ಗಟ್ಟಿಯಾಗಿ ಕಲ್ಲಾದಂಗೆ ಆಗ್ಬಿಡುತ್ತೆ. ದಯವಿಟ್ಟು ಅದೆಲ್ಲ ಮಾಡಬೇಡಿ, ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಟ್ರ್ಯಾಕ್ಟ್ರ್ ಏನಕ್ಕೆ ಬರಬಾರ್ದು ಅಂದರೆ ಸಾಯಿಲ್ ಕಾಂಪ್ಯಾಕ್ಷನ್ ಆಗುತ್ತೆ. ಕೆಳಗಡೆ ಯಾವಾಗ ಮಣ್ಣು ಗಟ್ಟಿಯಾಗುತ್ತೆ, ಬೇರುಗಳು 1.5 ಅಡಿಗಿಂತ ಜಾಸ್ತಿ ಹಳ್ಳಕ್ಕೆ ಹೋಗಲ್ಲ. ನೀವು ನೋಡ್ಬೋದು ಕೆಮಿಕಲ್ ಫಾರ್ಮಿಂಗಲ್ಲಿ ಬಾಳೆ ಎಲ್ಲ ಬಿದೋಗ್ಬಿಡುತ್ತೆ, ಸ್ವಲ್ಪ ಗಾಳಿ ಬಂದರೆ ಸಾಕು ಬಿದೋಗ್ಬಿಡುತ್ತೆ. ಏನಕ್ಕೆ ಅಂದರೆ ನಿಮಗೆ ಬೇರು ಆಳಕ್ಕೆ ಹೋಗ್ಬೇಕು ಯಾವಾಗಲೂ, ಮೇಲ್ಗಡೆ ಅಗ್ಲಕ್ಕೆ ಹೋಗ್ಬಾರ್ದು. ಅಗ್ಲಕ್ಕೂ ಹೋಗಿ ತಾಯಿ ಬೇರು ಯಾವಾಗಲೂ ಒಳಗಡೆ ಹೋಗ್ಬೇಕು. ಏನಕ್ಕೆ ಹೋಗಲ್ಲ ಅಂದರೆ ನಿಮ್ಗೆ ಅಲ್ಲಿ ಭೂಮಿ ಗಟ್ಟಿ ಇದೆ, ಅದಕ್ಕೆ ಹೋಗಲ್ಲ. ಸೊ ಏನಾಗುತ್ತೆ, ಫಸ್ಟು ಬೇರು ಒಳಗಡೆ ಹೋಗಲ್ಲ, ಆವಾಗ ನಿಮಗೆ ಗಿಡಗಳು ಹೆಲ್ದಿಯಾಗಿ ಒಳ್ಳೆ ಇಳುವರಿ ಬರೋಕ್ಕೆ ನಿಮಗೆ ನ್ಯೂಟ್ರಿಷನ್ ಸಿಗಲ್ಲ. ಯಾವಾಗಲೂ ಬೇರು ಜಾಸ್ತಿ ಆಳಕ್ಕೆ ಹೋದಾಗ ನಿಮಗೆ ಕೆಳಗಿರೋ ಅಂಥ ಒಳ್ಳೆ ಅಂಶಗಳು ನ್ಯೂಟ್ರಿಷನ್ ಎಲ್ಲ ಸಿಗುತ್ತೆ ಗಿಡಗಳಿಗೆ. ಸೊ ಒಂದು ಅದಾಯಿತು, ಎರೆಹುಳಗಳು ಬರೋಲ್ಲ. ಚೆನ್ನಾಗಿ ಉಳುಮೆ ಮಾಡಿ ಮಾಡಿ ಏನಾಗುತ್ತೆ, ಸಾಯಿಲಲ್ಲಿರೋ ಅಂಥ ಲೈಫ್, ಮೈಕ್ರೋಬಿಯಲ್ ಆ್ಯಕ್ಟಿವಿಟೀಸ್ ಏನಂತೀರಿ ನಾವು, ಲಿವಿಂಗ್ ಆರ್ಗ್ಯಾನಿಸಮ್ಸ್, ಎಲ್ಲ ಥರ ಮೈಕ್ರೋ ಆರ್ಗ್ಯಾನಿಸಮ್ಸ್ ಇರ್ಬೋದು, ಹುಳ ಉಪ್ಪಡಿ ಏನೇ ಇದ್ರೂ ಅದೆಲ್ಲನೂ ನಮ್ಮದೊಂದು ಸೈಕಲ್ಲು, ಲೈಫ್ ಸೈಕಲ್ಲು ಸಾಯಿಲಲ್ಲಿ. ಸೊ ಲಿವಿಂಗ್ ಸಾಯಿಲ್ ಅಂತ ಕರಿತೀವಿ ನಾವು. ಯಾವಾಗ ಈ ಭೂಮಿಲಿ ಮೈಕ್ರೋಬ್ಸ್ ಕಮ್ಮಿ ಆಗುತ್ತೆ, ಭೂಮಿ ಗಟ್ಟಿಯಾಗುತ್ತೆ. ಯಾವಾಗ 1.5 ಅಡಿ ಕೆಳಗಡೆ ಕಾಂಪ್ಯಾಕ್ಷನ್ ಆಯಿತು, ಬೇರೆ ಒಳಗೆ ಹೋಗಲ್ಲ, ಎರೆಹುಳಗಳೆಲ್ಲ ಸತ್ತೋಯ್ತು. ಆವಾಗ ಏನು ಮಾಡೋಕ್ಕಾಗುತ್ತೆ, ಕೆಮಿಕಲ್ ಹಾಕ್ಲೇಬೇಕು. ಕೆಮಿಕಲ್ ಹಾಕ್ಲಿಲ್ಲ ಅಂದರೆ ನೀವೇನು ಬೆಳೆಯೋಕ್ಕಾಗ್ತಿಲ್ಲ ಇವತ್ತಿನ ದಿನ.
ಇವಾಗ ನಾವು ಹಸಿರೆಲೆ ಗೊಬ್ಬರ ಮಾಡಿದಾಗ ಏನಾಗುತ್ತೆ, ಈ ಎರೆಹುಳಗಳೆಲ್ಲ ಆಚೆ ಬರುತ್ತೆ. ಒಳಗಡೆ 10 ಅಡಿ 15 ಅಡಿ ಕೆಳಗಡೆ ಇರೋದ್ರಿಂದ ಊಟ ಸಿಗ್ತದಕ್ಕೆ ಅದಕ್ಕೊಂದು ಒಳ್ಳೆ ಎನ್ವೈರ್ಮೆಂಟ್ ಮಾಡಿಕೊಟ್ಟಿದ್ದೀವಿ ನಾವು. ಸೊ ಯಾವಾಗ ಎರೆಹುಳಗಳಿಗೆ ಒಂದು ಎನ್ವೈರ್ಮೆಂಟ್ ಮಾಡಿಕೊಟ್ಟಿದ್ದೀವಿ ಅವಾಗೇ ಅದು ನಿಮಗೆ ಉತ್ಪತ್ತಿ ಆಗೋದು. ಇವಾಗ ನಾವು ಹೋಗ್ಬಿಟ್ಟು ಬೇರೆ ಪ್ಲ್ಯಾನೆಟಲ್ಲಿ ಏನಕ್ಕೆ ನಾವು ಇರೋಕ್ಕಾಗಲ್ಲ ಅಂದರೆ ಅಲ್ಲಿ ವಾತಾವರಣ ಇಲ್ಲ, ಮನುಷ್ಯ ಬದುಕೋತಾರ, ಅದಕ್ಕೆ ಅಲ್ಲಿ ಹೋಗೋಕ್ಕಾಗಲ್ಲ, ನಾವು ಎಲ್ಲೂ ಹೋಗೋಕ್ಕಾಗಲ್ಲ. ಕಾಡಲ್ಲಿ ನಾವು ಹೋಗಿರೋಕ್ಕಾಗುತ್ತಾ? ಏನಕ್ಕೆ ಅಂದರೆ ಅಲ್ಲಿ ನಮಗೆ ಬೇಕಾಗಿರೋಂಥ ವಾತಾವರಣ ಇಲ್ಲ. ಸೊ ಹಾಗಾಗಿ ಎರೆಹುಳ ಇದೆ, ಎಲ್ಲಿದೆ ಅಂದರೆ ಅದಕ್ಕೆ ಬೇಕಾಗಿರೋಂಥ ವಾತಾವರಣ, ಅದಕ್ಕೆ ಬೇಕಾಗಿರೋಂಥ ಅಟ್ಮಾಸ್ಫಿಯರ್ ಇರಬೇಕು, ಊಟ ಸಿಗಬೇಕು, ನ್ಯಾಚುರಲ್ ಇರಬೇಕು, ಕೆಮಿಕಲ್ ಇರಬಾರ್ದು. ಸೊ ನಾವು ಈ ಹಸಿರೆಲೆ ಗೊಬ್ಬರ ಮಾಡಿದಾಗ ಏನಾಗುತ್ತೆ, ಭೂಮಿ ಲೂಸ್ ಆಗುತ್ತೆ, ಎರೆಹುಳಗಳಿಗೆ ಊಟ ಸಿಗುತ್ತೆ. ಆಮೇಲೆ ಯಾವಾಗ ಭೂಮಿ ಲೂಸ್ ಆಯಿತು ನಿಮಗೆ ಮಳೆ ಬಂದರೆ ಚೆನ್ನಾಗೆ ನೀರಿಂಗುತ್ತೆ. ಆಮೇಲೆ ಗಾಳಿ ಆಡಬೇಕು ಮೇಯ್ನು, ಗಾಳಿ ಒಳಗಡೆ ಹೋಗೋಕ್ಕೆ ಜಾಗನೇ ಇಲ್ಲ. ಈ ಕಾಲದಲ್ಲಿ ಕೆಮಿಕಲ್ ಮಾಡಿ ಮಾಡಿ ಗಟ್ಟಿ ಆಗಿಬಿಟ್ಟು ಯಾವಾಗ ಏರೇಷನ್ ಇಲ್ಲ ನಿಮಗೆ ರೋಗಗಳು ಜಾಸ್ತಿ, ಗಿಡ ಡೆವಲಪ್ಮೆಂಟ್ ಇಲ್ಲ. ಯಾವಾಗ ಬೇರುಗಳಿಗೆ ಆಕ್ಸಿಜನ್ ಸಿಗಲ್ಲ ನಿಮಗೆ ರೋಗ ಸ್ಟಾರ್ಟ್, ಡೆವಲಪ್ಮೆಂಟ್ ಕಮ್ಮಿ. ಸೊ ವೀಕ್ಷಕರೇ, ಇವಾಗ ನಾವು ಸೆಣಬು ಡಯಾಂಚ ಹಾಕಿ ರೋಟೋವೇಟ್ರ್ ಹೊಡೆದಾಗ ನಿಮ್ಮ ಸಾಯಿಲ್ಲು ಲೂಸ್ ಆಗುತ್ತೆ. ಸೊ ಎರಡು ಥರ ಇದೆ. ಸಾಯಿಲ್ ಲೂಸ್ ಆದಾಗ ಏನಾಗುತ್ತೆ, ಒಂದು ಎರೆಹುಳ ಬರುತ್ತೆ. ಸೊ ನಮ್ಮ ಎರೆಹುಳ ರೈತನ ಮಿತ್ರ ಅಂತ ಏನು ಹೇಳೋಕ್ಕೆ ಇಷ್ಟಪಡ್ತೀವಿ ನಾವು, ಅದೇನು ಮಾಡುತ್ತೆ ಅಂದರೆ ಒಂದು ಸತಿ ಒಳಗಡೆ ಹೋದ್ಮೇಲೆ ಅದೇ ರೂಟಲ್ಲಿ ವಾಪಸ್ ಬರೋಕ್ಕೆ ಅದು ಗೊತ್ತಿಲ್ಲ. ಸೊ ಒಂದು ಸತಿ ಕೆಳಗೆ ಹೋದ್ಮೇಲೆ ಅದು ತಿರ್ಗಾ ಇನ್ನೊಂದು ತೂತು ಮಾಡಬೇಕು ಮೇಲೆ ಬರೋಕ್ಕೆ. ಸೊ ಅದು ದಿನಕ್ಕೆ ಎಷ್ಟೊಂದು ಸತಿ ಒಂದು ಎರೆಹುಳ ಎಷ್ಟೊಂದು ಸತಿ ನೂರಾರು ಸತಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋದಾಗ ನಿಮಗೆ ಲಕ್ಷಾನ್ಗಂಟ್ಲೆ ಎರೆಹುಳಗಳು ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋದಾಗ ಏನಾಗುತ್ತೆ, ನಮಗೆ ಉಳುಮೆ ಮಾಡಿಕೊಡ್ತಾ ಇದೆ ನಮ್ಮ ಎರೆಹುಳಗಳು, ಏರೇಷನ್ ಆಟೋಮೆಟಿಕ್ಕಾಗಿ ಆಗ್ತಾ ಇದೆ. ಆ ತೂತಲ್ಲಿ ನಿಮಗೆ ಏನಾಗುತ್ತೆ, ಗಾಳಿ ನೀರು ಎಲ್ಲ ಇಂಗುತ್ತೆ. ಯಾವಾಗ ಗಾಳಿ ನೀರು ಇಂಗುತ್ತೆ ನಿಮಗೆ ಡೆಫಿನೆಟ್ಲಿ ರೋಗಗಳು ಕಮ್ಮಿ. ಯಾವಾಗ ಏರೇಷನ್ ಇರುತ್ತೆ ಭೂಮಿಲಿ ನಿಮಗೆ ರೋಗಗಳು ಕಮ್ಮಿ. ಸೊ ಹಾಗಾಗಿ ತುಂಬ ಒಳ್ಳೆ ಪಾಯಿಂಟ್ ಇದು, ತುಂಬ ಕಾನ್ಸಂಟ್ರೇಟ್ ಮಾಡಿ ಅರ್ಥ ಮಾಡ್ಕೊಳ್ಳಿ, ಅರ್ಜೆಂಟ್ ಮಾಡಬೇಡಿ. ಇಷ್ಟೆಲ್ಲ ನಮಗೆ ಬೆನಿಫಿಟ್ಟು ನ್ಯಾಚುರಲಾಗಿ ಮಾಡಿಕೊಡ್ತಾ ಇದೆ ನಮ್ಮ ಪ್ರಕೃತಿ. ನಾವು ಅರ್ಜೆಂಟ್ ಮಾಡಿಬಿಟ್ಟು ಹೋಗಿ ಕೆಮಿಕಲ್ ತಂದು ಸರ್ ಹಾಕಲ್ಲ ಸರ್, ನಿಮ್ಮ ಪದ್ಧತಿ ಯೂಸ್ ಮಾಡಿದ್ರಿ ಆಗ್ತಿಲ್ಲ ಸರ್ ಅಂದರೆ ಏನೂ ಮಾಡೋಕ್ಕಾಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಇಲ್ಲಿ ನೀರು ಹಿಂಗ್ದಾಗ ಎರಡು ಥರ ಇದೆ, capillary force, gravitational force. So gravitational force ಅಂದರೆ ನಿಮಗೆ ನೀರು ಹಿಂಗತ್ತು ಕೆಳಗಡೆ ಎಳ್ಕೊಳುತ್ತೆ ಭೂಮಿ, ಅದು ಗ್ರಾವಿಟೇಷ್ನಲ್ ಫೋರ್ಸ್ ಅಂತೀರಿ. ಮಳೆಗಾಲದಲ್ಲಿ ಚೆನ್ನಾಗಿ ನೀರು ಹಿಂಗಿ ನಮ್ಮ ವಾಟರ್ ಟೇಬಲ್ಲು ತುಂಬ ಚೆನ್ನಾಗಾಗುತ್ತೆ. ಕೆರೆ ಬಾವಿ ನೀರು ಎಲ್ಲ ಎಷ್ಟೊಂದು ಕಡೆ ಇವಾಗ 800 ಅಡಿ ತೆಗೆದ್ರು ನೀರಿಲ್ಲ, ಏನಕ್ಕೆ ಗೊತ್ತಿಲ್ಲ.
ಯಾವಾಗ ರೈತರು ಮಳೆ ಬಂದಿದ್ದು ಹಿಂಗ್ತಾನೇ ಇಲ್ಲ, ಎಲ್ಲ ಬರೇ ಮೋರಿಗೆ ಹೋಗ್ತಾ ಇದೆ, ಪಕ್ಕದ ಜಮೀನಿಗೆ ಹೋಗ್ತಾ ಇದೆ. ನಿಮ್ಮ ಮೇಲ್ಗಡೆ ಇರೋ ಅಂಥ ಸಾಯಿಲು ನಿಮಗೆ ಕೊಚ್ಕೊಂಡು ಪಕ್ಕದ ಜಮೀನಿಗೆ ಹೋಗುತ್ತೆ, ಅಲ್ಲಿಂದ ನಿಮಗೆಲ್ಲ ಕೆರೆ ಬಾವಿಗೆ ಹೋಗಿ ತುಂಬ್ಕೊತಾ ಇದೆ. ಎಲ್ಲ ಕೆಮಿಕಲ್ ಮಾಡಿರೋ ಮಣ್ಣೆ, ಆ ಮಣ್ಣ ತೊಗೊಂಡೋಗಿ ಅವರು ಭೂಮಿಗೆ ಹಾಕ್ಕೊತಾ ಇದ್ದಾರೆ, ಅಲ್ಲೂ ಇಳುವರಿ ಬರ್ತಾಯಿಲ್ಲ. ಏನಕ್ಕೆ ಅಂದರೆ ಇದು ಪ್ರಾಬ್ಲಮ್. ಸೊ ಈ ಗ್ರಾವಿಟೇಷ್ನಲ್ ಫೋರ್ಸ್ ಅಂದರೆ ಏನಂತಾರೆ, ಗ್ರಾವಿಟೇಷ್ನಲ್ ಫೋರ್ಸ್ ಅಂದರೆ ನೀರು ಒಳಗಡೆಗೆ ಭೂಮಿ ಒಳಗಡೆ ಎಳೆಯುತ್ತೆ. ಕೆಪಿಲರಿ ಫೋರ್ಸಲ್ಲಿ ಏನಂತ ಅಂದರೆ, ಇವಾಗ ನಮಗೆ 2024 2024 ಸಿಕ್ಕಾಬಟ್ಟೆ ಬಿಸಿಲು, ನೀರೇ ಇಲ್ಲ, ಮಳೆ ಇಲ್ಲ, ಎಲ್ಲೂ ನೀರಿಲ್ಲ, ಯಾವ ನದಿಲೂ ನೀರಿಲ್ಲ ಅಂದಾಗ ಈ ನ್ಯಾಚುರಲ್ ಪ್ರೋಸೆಸ್ಸಲ್ಲಿ ಏನು ಮಾಡುತ್ತೆ ಕೆಪಿಲರಿ ಫೋರ್ಸ್ ಅಂದರೆ, ಭೂಮಿಲಿ ಒಳಗಡೆ ಇರೋ ಅಂಥ ನೀರನ್ನ ಆಟೋಮೆಟಿಕ್ಕಾಗಿ ಅದು ಮೇಲ್ಗಡೆ ತರುತ್ತೆ. That is nature. ನೋಡಿ ಎಂಥ ಅದ್ಭುತ ನಮ್ಮ ನೇಚರ್ ಅಂದರೆ, nothing can beat nature. So ಒಂದು ಎಕ್ಸಾಂಪಲ್ ಹೇಳೋಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಇವಾಗ ನೀವು ಎಲ್ಲರ ಮನೇಲೂ ದೀಪ ಹಚ್ತೀವಿ, ಸೀಮೆಣ್ಣೆ ಕ್ಯಾನ್ ಇತ್ತು ಅವಾಗಿನ ಕಾಲದಲ್ಲಿ. ಈ ಕೆಳಗಡೆ ಇರೋ ಅಂಥ ಎಣ್ಣೆ ಅದು ಹೆಂಗೆ ದೀಪ ಅದು ಮೇಲ್ಗಡೆ ಎಳ್ಕೊಳುತ್ತೆ, ಉರಿ ಇದ್ದರೆ ಮಾತ್ರ ಮೇಲ್ಗಡೆ ನೀಟಾಗಿ ಕೆಳಗಡೆ ಇರೋ ಎಣ್ಣೆನ ಅದು ಬತ್ತಿ ಮೇಲ್ಗಡೆಗೆ ಸಕ್ ಮಾಡುತ್ತೆ. ಅದೇ ಥರ ನಮ್ಮ ಭೂಮಿ ಒಳಗಡೆ ನಿಮಗೆ ವಾಟರ್ ಲೆವೆಲ್ ಚೆನ್ನಾಗಿದ್ದು ನಿಮಗೆ ನೀರು ಇದ್ದರೆ ಕೆಪಿಲರಿ ಫೋರ್ಸಲ್ಲಿ ಅದು ಕೆಳಗಡೆಯಿಂದ ನೀರನ್ನ ಮೇಲಕ್ಕೆ ಎಳೆಯುತ್ತೆ. ಎಷ್ಟು ಅದ್ಭುತ ನಮ್ಮ ನೇಚರ್ ನೋಡಿ. ಸೊ ಇದಕ್ಕೆ ನಾವು ಇದೆಲ್ಲ ಮಾಡಬೇಕಾಗಿದೆ. ಇಷ್ಟೆಲ್ಲ ಮಾಡೋಕ್ಕೆ ಲಕ್ಷಾನುಗಟ್ಟಲೆ ನೀವು ಓದಬೇಕಾಗಿಲ್ಲ, ಸೈಂಟಿಸ್ಟ್ ಬರಬೇಕಾಗಿಲ್ಲ, ನಿಮ್ಮ ಭೂಮಿಗೆ ಯಾರು ಏನೂ ಬರಬೇಕಾಗಿಲ್ಲ. ನೀವು ತುಂಬ ಸಿಂಪಲ್ಲು, 25 kg ಎರಚ್ಬಿಟ್ಟು ರೋಟೋವೇಟ್ರ್ ಹೊಡೆದು ಆರಾಮಾಗಿ ಮನೇಲಿ ಮಲ್ಕೊಂಬಿಡಿ ಸಾಕು. ಮಳೆಗಾಲದಲ್ಲಿ ಮಳೆ ಬರುತ್ತೆ ನ್ಯಾಚುರಲ್ಲಾಗಿ. ಸರ್ ಇನ್ನೊಂದು ಯೂರಿಯಾ ಹಾಕ್ಬಿಡ್ಲಾ ಸರ್ ಅಂತಾರೆ, ದಯವಿಟ್ಟು ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ, ನ್ಯಾಚುರಲ್ಲಾಗಿ ಬೆಳೀಲಿ. ಸೊ ಏನೂ ಹಾಕೋದು ಬೇಡ. ನೋಡಿ ಬೆಳೆದಿಲ್ವಾ ಇಲ್ಲಿ ಎಲ್ಲ ಕಡೆ ತುಂಬ ಚೆನ್ನಾಗಿ ಬರುತ್ತೆ. 10 ದಿನ ಲೇಟಾಗಲಿ ಪರವಾಗಿಲ್ಲ. ಸೊ ಹಾಗಾಗಿ ವೀಕ್ಷಕರೇ, ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ನಮ್ಮಲ್ಲಿ. ಸೊ ನಮ್ಮ ಗ್ರೀನ್ ಮೆನ್ಯೂರ್ ಹಸಿರೆಲೆ ಗೊಬ್ಬರ ಅಂತಾರೆ ಏನು ಹೇಳ್ತೀರಿ, ಅದು ಮಾಡ್ಕೊಂಡಿದ್ದೀವಿ ಇವತ್ತು. ಸೊ ಇದನ್ನು ರೋಟೋವೇಟ್ರ್ ಹೊಡೆದಾದ್ಮೇಲೆ ಫಸ್ಟ್ ಕ್ಲಾಸಾಗೆ next step by step follow ಮಾಡೋಣ. ಧನ್ಯವಾದ, thank you.